ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಮಂಗಳೂರಿಗೆ ಬರ್ತಾ ಇರೋದನ್ನ ವಿರೋಧಿಸಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಬಂದ್ಗೆ ಹಿಂದೂ ಪರ ಸಂಘಟನೆಗಳು ಕರೆ ಕೊಟ್ಟಿವೆ. ಬಂದ್ಗೆ ಅನುಮತಿ ಕೂಡ ಪೊಲೀಸ್ ಇಲಾಖೆ ನೀಡಿದೆ. ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಆದರೆ ನಿಷೇಧಾಜ್ಞೆ ಮಧ್ಯೆ ಕೂಡ ಹಲವು ಕಡೆ ಅಹಿತಕರ ಘಟನೆಗಳು ನಡೆದಿವೆ. ಗಡಿಭಾಗದ ತಲಪಾಡಿಯಲ್ಲಿ ಕರ್ನಾಟಕ ಸಾರಿಗೆ ಬಸ್ಗೆ ಕಲ್ಲು ತೂರಾಟ ಮಾಡಲಾಗಿದೆ. ಘಟನೆಯಲ್ಲಿ ಬಸ್ನ ಗಾಜು ಪುಡಿ ಪುಡಿಯಾಗಿದೆ. ಇನ್ನು ಬಂದ್ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದೆ. ಜಿಲ್ಲಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದ್ದು, ಮೂರು ಸಾವಿರಕ್ಕೂ ಅಧಿಕ ಪೊಲೀಸರನ್ನ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ. ಅಲ್ಲದೆ ನಗರದಲ್ಲಿ ಆರ್ನೂರು ಸಿಸಿ ಕ್ಯಾಮೆರಾ, ಎಂಟು ಡ್ರೋನ್ ಕ್ಯಾಮೆರಾ ಸೇರಿದಂತೆ ಹದಿನೇಳು ಚೆಕ್ ಪೋಸ್ಟ್ಗಳನ್ನ ಸ್ಥಾಪಿಸಲಾಗಿದೆ. ಜೊತೆಗೆ ಪಡೀಲ್ ಬಳಿ ದುಷ್ಕೃತ್ಯಕ್ಕೆ ತಯಾರಿ ನಡೆಸಿದ್ದ ಕೆಲವು ಸಂಘಟನೆಗಳ ಮುಖಂಡರನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಜಿಲ್ಲೆಯಲ್ಲಿ ಪ್ರಥಮ ಪಿಯುಸಿ ಪರೀಕ್ಷೆ ಮಾಮೂಲಿನಂತೆಯೇ ನಡೀತಾ ಇದ್ದು, ಅದರಲ್ಲಿ ವ್ಯತ್ಯಾಸ ಇರೋದಿಲ್ಲ ಅಂತ ಜಿಲ್ಲಾ ಆಡಳಿತ ಹೇಳಿದೆ. ಆದರೆ ಖಾಸಗಿ ಬಸ್ಗಳು ರಸ್ತೆಗೆ ಇಳಿಯೋದಿಲ್ಲ. ಪೆಟ್ರೋಲ್ ಬಂಕ್, ಚಿತ್ರಮಂದಿರಗಳು, ಅಂಗಡಿ ಮುಂಗಟ್ಟುಗಳು ಬಹುತೇಕ ಸ್ತಬ್ಧವಾಗಲಿವೆ. ಮತ್ತೊಂದೆಡೆ ಬಂದ್ಗೆ ಅನುಮತಿಯನ್ನ ಕೊಡದ ಪೊಲೀಸ್ ಇಲಾಖೆ ಜಿಲ್ಲೆಯಾದ್ಯಂತ ನಿಷೇಧಾಜ್ಞೆಯನ್ನ ಜಾರಿ ಮಾಡಿದೆ. ಇಲ್ಲಿ ಪೊಲೀಸ್ ಕಡೆಯಿಂದ ಯಾವುದೇ ರೀತಿಯ ಬಂದ್ಗೆ ಅನುಮತಿಯನ್ನ ಕೊಡ್ಲಾಗಿಲ್ಲ. ಆದ್ರೆ ಕೇರಳ ಸಿಎಂ ಭಾಗವಹಿಸಲಿರುವ ಸಿಪಿಎಂ ಪಕ್ಷದ ಸೌಹಾರ್ದ ರ್ಯಾಲಿ ಮತ್ತು ಸಮಾವೇಶಕ್ಕೆ ಅನುಮತಿಯನ್ನ ಕೊಡಲಾಗಿದೆ. ಸೌಹಾರ್ದ ರ್ಯಾಲಿಯಲ್ಲಿ ಭಾಗವಹಿಸೋಕೆ ಪಿಣರಾಯಿ ವಿಜಯನ್ ಮಂಗಳೂರಿಗೆ ಬರ್ತಾ ಇರೋದನ್ನ ಹಿಂದೂಪರ ಸಂಘಟನೆಗಳು ಖಂಡಿಸಿವೆ. ಅಲ್ಲದೆ ನಿನ್ನೆ ಮಂಗಳೂರಿನಲ್ಲಿ ಪ್ರತಿಭಟನೆ ಕೂಡ ನಡೆಸಲಾಗಿದೆ. ಮಂಗಳೂರಿನ ಎರಡು ಕಡೆ ಕೇರಳ ಬಸ್ ಮೇಲೆ ಕಲ್ಲು ತೂರಾಟ ಕೂಡ ಮಾಡಲಾಗಿದೆ. ನಗರದ ಹೊರವಲಯದ ಕೇರಳ ಗಡಿ ಭಾಗದಲ್ಲಿರುವ ತಲಪಾಡಿ ಬಳಿ ಕೇರಳ ಸರ್ಕಾರಿ ಬಸ್ ಮೇಲೆ ಕಲ್ಲು ತೂರಾಟ ನಡೆದಿದ್ದು, ಬಸ್ನ ಮುಂದಿನ ಗಾಜು ಪುಡಿ ಪುಡಿಯಾಗಿದೆ. K L fifteen nine nine five nine ಸಂಖ್ಯೆಯ ಬಸ್ ಮಂಗಳೂರಿಂದ ಕಾಸರಗೋಡಿಗೆ ತೆರಳುತ್ತಾ ಇತ್ತು. ಇದಲ್ಲದೆ ಉಳ್ಳಾಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಕೋಟೆಕಾರು ಎಂಬಲ್ಲೂ ಕೂಡ ಕೇರಳ ಬಸ್ ಮೇಲೆ ಕಲ್ಲು ತೂರಾಟ ನಡೆದಿದ್ದು, ಗಾಜು ಪುಡಿ ಪುಡಿಯಾಗಿದೆ. ಈಗಾಗಲೇ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿರುವಂತಹ ಪೊಲೀಸರು ಪಡೀಲ್ ಬಳಿ ದುಷ್ಕೃತ್ಯಕ್ಕೆ ತಯಾರಿ ನಡೆಸಿದಂತಹ ಕೆಲವು ಹಿಂದೂ ಸಂಘಟನೆಗಳ ಮುಖಂಡರನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ. ಇದೀಗ ಮಂಗಳೂರಿನ K S R T C bus stand ಬಳಿಯಿಂದ ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಈಗ ಲೈವ್ ಇದ್ದಾರೆ. ಪೃಥ್ವಿ, ಇವತ್ತು ಒಂದ್ ರೀತಿ ದೊಡ್ಡ ಶೋಡೌನ್ ಆಗ್ತಾ ಇದೆ ಮಂಗಳೂರಲ್ಲಿ. ಒಂದು ಕಡೆ ಪಿಣರಾಯಿ ವಿಜಯನ್ ಬರ್ತಾ ಇದ್ದಾರೆ, ಅದಕ್ಕೆ ವಿರೋಧಿಸಿ ಈಗ ಮಂಗಳೂರು ದಕ್ಷಿಣ ಕನ್ನಡ ಬಂದ್ಗೂ ಕೂಡ ಕರೆಯನ್ನ ಕೊಡಲಾಗಿದೆ. ಸದ್ಯದ ಪರಿಸ್ಥಿತಿ ಹೇಗಿದೆ ದಿನದ ಆರಂಭದ ಈ ಸಂದರ್ಭದಲ್ಲಿ?
ಖಂಡಿತ ಅಮರ್ ಪ್ರಸಾದ್, ಏನು ಹಿಂದೂ ಪರ ಸಂಘಟನೆಗಳು ಕೇರಳ ಸಿಎಂ ಪಿಣರಾಯಿ ವಿಜಯನ್ ಅವರ ಬರುವಿಕೆಗೆ ಒಂದು ವಿರೋಧ ವ್ಯಕ್ತಪಡಿಸಿ ಇಲ್ಲಿ ಪರಿವಾರ ಸಂಘ ಏನಿದೆ ಇಲ್ಲೊಂದು ಬಂದ್ಗೆ ಕರೆಯನ್ನು ಇವತ್ತು ಕೊಟ್ಟಿರೋ ಅಂಥದ್ದು. ಸೊ ಅದೇ ರೀತಿ ಪೊಲೀಸವರು ಕೂಡ ಇವತ್ತು ಒನ್ ಫಾರ್ಟಿ ಫೋರ್ ಸೆಕ್ಷನ್ ನಿನ್ನೆ ಸಂಜೆ ಆರು ಗಂಟೆಯಿಂದ ಭಾನುವಾರದವರೆಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನು ಜಾರಿ ಮಾಡಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದಾರೆ. ಆದ್ರೂ ಕೂಡ ಇಲ್ಲಿ ಬೆಳ್ಳಂ ಬೆಳಗ್ಗೆ ಅಂದ್ರೆ ಬೆಳಗ್ಗೆ ಆರು ಗಂಟೆಗೆ ಸಮಯಕ್ಕೆ ಸರಿಯಾಗಿ ಸಂಘ ಪರಿವಾರ ಹಿಂದೂ ಪರ ಸಂಘಟನೆಯವರು ಒಂದು ಟೈರ್ಗೆ ಬೆಂಕಿ ಹಚ್ಚಿ ಒಂದು ಪ್ರತಿಭಟನೆಯನ್ನ ಮಾಡ್ಲ ಮಾಡ್ತಾ ಇದ್ದಾರೆ. ಮತ್ತೆ ಅದು ಅಲ್ಲದೆ ಈಗ ಕೇರಳ ಗಡಿಯಲ್ಲಿ ನಿನ್ನೆ ರಾತ್ರಿ ಏನು ಒಂದು ಕೇರಳ ಬಸ್ಗಳಿಗೆ ಕಲ್ಲು ಹೊಡೆದಿದ್ರು, ಅದರ ಪ್ರತಿಕಾರವಾಗಿ ಇವತ್ತು ಕೂಡ ಅಲ್ಲಿ ಕೇರಳ ಗಡಿನಲ್ಲಿ ತಳಪಾಡಿ ಏನಿದೆ, ಮಂಗಳೂರಿನ ಕೇರಳ ಗಡಿಭಾಗ ತಳಪಾಡಿ ಏನಿದೆ ಅಲ್ಲಿ ಒಂದು K S R T C ಬಸ್ಗೂ ಕೂಡ ಕಲ್ಲು ಎಸೆದಿರೋಂಥದ್ದು, ದುಷ್ಕರ್ಮಿಗಳು ಕಲ್ಲೆಸೆದು ಒಂದು K S R T C ಬಸ್ಗೆ ಹಾನಿ ಮಾಡಿರೋಂಥದ್ದು. ಸೊ ಸದ್ಯಕ್ಕೆ ಇವಾಗ ಮಂಗಳೂರಿನ ವಾತಾವರಣ ನಾವು ನೋಡೋದಾದ್ರೆ ಮಂಗಳೂರಿನಲ್ಲಿ ಭಾಗಶಃ ಆರು ಗಂಟೆಗೆ ಏನು ಪ್ರತಿನಿತ್ಯ ಜನರು ಸೇರ್ತಾ ಇದ್ರು, ಅಂಗಡಿ ಮುಂಗಟ್ಟುಗಳು ಕೆಲವು ಏನು ಓಪನ್ ಆಗ್ತಾ ಇತ್ತು. ಸೊ ಅದ್ಯಾವುದು ಇವತ್ತು ಓಪನ್ ಆಗಿಲ್ಲ. ಸೊ ಸದ್ಯ ನಾವು ಇವಾಗ K S R T C bus stand ಹತ್ರ ಇದೀವಿ. ಸೊ ನಾವು K S R T C bus ಸ್ಟ್ಯಾಂಡ್ನೇ ಗಮನಿಸೋದಾದ್ರೆ ಇಲ್ಲಿ ಪ್ರತಿನಿತ್ಯ ಜನ ಜನರು ಇಲ್ಲಿಗೆ ಬಂದು ಇಲ್ಲಿ ಬಸ್ ಕಾಯೋದು ಎಲ್ಲ ಮಾಡ್ತಾ ಇದ್ರು. ಮತ್ತೆ ಜನ ಜಾಸ್ತಿ ಇತ್ತು, ಬಸ್ಗಳ ಸಂಚಾರ ಕೂಡ ಜಾಸ್ತಿ ಇತ್ತು. ಇವತ್ತು ಒಂದು ಬಂದ್ನ ವಾತಾವರಣ ಇವತ್ತು ಕಾಣ್ತಾ ಇದ್ದಾರೆ. ಅದೇ ರೀತಿ ಜನರು ಕೂಡ ಇಲ್ಲಿ ಬಸ್ ಕಾಯಲಿಕ್ಕೆ ಬಂದಂತವ್ರು, ಅಂದ್ರೆ ಬಸ್ ಇದ್ರೂ ಕೂಡ ಕೆಲವು ಬಂದ್ ಇದೆ ಅಂತ ಹೇಳಿ ಮಾಹಿತಿ ಸಿಕ್ಕಿರೋದ್ರಿಂದ ಜನಸಂಖ್ಯೆ ಕೂಡ ಇಲ್ಲಿಗೆ ಬರೋ ಪ್ರಯಾಣಿಕರು ಕೂಡ ಕಡಿಮೆ ಆಗಿದೆ. ಮತ್ತೆ ರಸ್ತೆಗಳೆಲ್ಲ ಖಾಲಿ ಖಾಲಿ ಕಾಣ್ತಾ ಇದೆ. ರಸ್ತೆ ಅಂಗಡಿ ಮುಂಗಟ್ಟುಗಳು ಏನು ಬೆಳ್ಳಂ ಬೆಳಗ್ಗೆ ಕೆಲವು ಹೋಟೆಲ್ಗಳು ಮತ್ತೆ ಕಾಫಿ ಶಾಪ್ಗಳು ಇವೆಲ್ಲ ಬೆಳಗ್ಗೆ ಆರು ಗಂಟೆಗೆ ಏನು ಓಪನ್ ಆಗ್ತಾ ಇತ್ತು, ಅವು ಕೂಡ ಇವತ್ತು ಯಾರು ಓಪನ್ ಮಾಡಿಲ್ಲ. ಯಾಕೆಂದ್ರೆ ಎಲ್ಲಿ ಕಲ್ಲು ತೋರಾಟ ನಡೀಬಹುದು ಅಂತ ಹೇಳಿ ಒಂದು ಭಯಕ್ಕೆ ಯಾರು ಕೂಡ ಇವತ್ತು ಇಲ್ಲಿ ಓಪನ್ ಮಾಡಿಲ್ಲ. ಮತ್ತೆ ಏನು ಇವತ್ತು ಸರಿಯಾಗಿ ಏನು ಹತ್ತು ಗಂಟೆಗೆ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಏನು ಆಗಮಿಸ್ತಾ ಇದ್ದಾರೆ. ಸೊ ಅವರು ಆಗಮಿಸಿ ಇಲ್ಲಿ ಸಿ ಪಿ ಐನ ಒಂದು ಸೌಹಾರ್ದಯುತ ರ್ಯಾಲಿ ಮತ್ತೆ ಆ ಒಂದು ಸಮಾವೇಶಕ್ಕೆ ಇಲ್ಲಿ ಪಾಲ್ಗೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಸೊ ಇಲ್ಲಿ ಕೇರಳದಲ್ಲಿ ಹಿಂದೂಗಳ ಹತ್ಯೆ ಹತ್ಯೆ ನಡೀತಾ ಇದೆ. ಸೊ ಇದ್ರ ಇದು ನಡೀತಾ ಇದ್ರು ಕೂಡ ಕೇರಳ ಸಿ ಎಂ ಅವರು ಅಲ್ಲಿ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಮತ್ತೆ ಹಿಂದೂಗಳ ಹತ್ಯೆಗೆ ಅವರು ಅಲ್ಲಿ ಒಂದು ಸಪೋರ್ಟ್ ಅನ್ನು ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿ ಏನು ಸಂಘ ಪರಿವಾರ ಇವತ್ತು ಇಲ್ಲಿ ಬಂದ್ಗೆ ಕರೆ ನೀಡಿರುವಂತದ್ದು. ಸೊ ಇಲ್ಲಿ ಕರ್ನಾಟಕಕ್ಕೆ ಅಂದ್ರೆ ಒಂದು ರಾಜ್ಯದ ಸಿ ಎಂ ಇನ್ನೊಂದು ರಾಜ್ಯಕ್ಕೆ ಬರ್ತಾರೆ ಅಂದ್ರೆ ಅವರಿಗೆ ಪ್ರೊಟೆಕ್ಷನ್ ಕೊಡುವಂತದ್ದು ನಮ್ಮ ರಾಜ್ಯದ ಕರ್ತವ್ಯ, ನಮ್ಮ ರಾಜ್ಯದ ರಕ್ಷಣಾ ಇಲಾಖೆಯ ಕರ್ತವ್ಯ ಆಗಿರುತ್ತೆ. ಸೊ ಪೊಲೀಸ್ ಇಲಾಖೆ ಕೂಡ ಯಾವುದೇ ರೀತಿ ಇಲ್ಲಿ ಬಂದಾಗ ಸಿ ಎಂಗೆ ಕಾರಿಗಾಗ್ಲಿ ಅವ್ರಿಗಾಗ್ಲಿ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ಹೇಳಿ ಮುಂಜಾಗ್ರತಾ ಕ್ರಮವಾಗಿ ಇಲ್ಲಿ ಸೆಕ್ಯೂರಿಟಿಗಳನ್ನು ತುಂಬಾ ಸೆಕ್ಯೂರಿಟಿ ಫೋರ್ಸ್ ಅನ್ನು ತುಂಬಾ ಹೆಚ್ಚಾಗಿ ಮಾಡಲಾಗಿದೆ. ಒಟ್ಟು ಮೂರು ಸಾವಿರ ಪೊಲೀಸರು ಅಂದ್ರೆ ಏನು ದಕ್ಷಿಣ ಕನ್ನಡ ಜಿಲ್ಲೆನಲ್ಲೇ ಇದು ಬಂದಿರೋದ್ರಿಂದ ಮಂಗಳೂರನ್ನ ಸಿಟಿನ ಮೇನ್ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಇಡೀ ಜಿಲ್ಲೆನಲ್ಲಿ ಒಂದು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೊಳಿಸಿ ಮೂರು ಸಾವಿರ ಪೊಲೀಸರನ್ನು ನಿಯೋಜನೆಗೊಳಿಸಲಾಗಿದೆ. ಮತ್ತೆ ಕೆ ಎಸ್ ಆರ್ ಪಿ ತುಕಡಿಗಳು ಮತ್ತೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಈ ರೀತಿ ವಿವಿಧ ವಿಂಗ್ಗಳಲ್ಲಿ ಪೊಲೀಸರನ್ನು ಆಯಕಟ್ಟಿನ ಸ್ಥಳಗಳಲ್ಲಿ ಒಂದು ಒಂದು ನಿಯೋಜನೆ ಮಾಡಲಾಗಿದೆ. ಮತ್ತೆ ಏನು ಕೆಲ ಆಯಕಟ್ಟಿನ ಸ್ಥಳಗಳಲ್ಲಿ ಮತ್ತೆ ಕೆಲವು ಸೂಕ್ಷ್ಮ ಪ್ರದೇಶಗಳೇನಿದೆ ಆ ಪ್ರದೇಶಗಳಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯ ಒಂದು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಮತ್ತೆ ಯಾವುದೇ ರೀತಿ ಯಾವ ಕ್ಷಣದಲ್ಲಿ ಕೂಡ ಒಂದು ಕಂಟ್ರೋಲ್ ತಪ್ಪಿದ್ರು ಕೂಡ ಅದನ್ನ ವಾಪಸ್ ಕಂಟ್ರೋಲ್ ತರೋದಕ್ಕೆ ಏನ್ ಬೇಕೋ ಅದನ್ನೆಲ್ಲ ಪೊಲೀಸರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಅಲ್ಲಲ್ಲಿ ಈ ಪ್ರಕರಣಗಳು ಅಂದ್ರೆ ಟೈರ್ಗೆ ಬೆಂಕಿ ಹಚ್ಚು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಇದೆ, ನಿಷೇಧಾಜ್ಞೆ ಜಾರಿ ಇದೆ ಅಂದ್ರೆ ನಾಲ್ಕು ಜನ ಗುಂಪು ಕಟ್ಕೊಂಡು ನಿಲ್ಲೋ ಹಾಗಿಲ್ಲ. ಸೊ ಈ ರೀತಿ ಕೆಲವು ನಿಬಂಧನೆಗಳಿರುತ್ತೆ. ಇದನ್ನು ಮೀರಿ ಕೂಡ ಒಂದು ಟೈರ್ಗೆ ಬೆಂಕಿ ಹಚ್ಚಿ ಒಂದು ಪ್ರತಿಭಟನೆಯನ್ನ ಮುಂದಾಗಿರುವಂತದ್ದು ನೋಡ್ತಾ ಇದ್ರೆ ಆ ಪ್ರತಿಭಟನಾಕಾರರು ಯಾವ ರೀತಿ ಕೇರಳ ಸಿಎಂ ಮೇಲೆ ಒಂದು ಕೋಪ ಇದೆ, ಒಂದು ರೋಷ ಇದೆ ಅಂತ ಹೇಳಿ ನಾವು ಇಲ್ಲಿ ನೋಡ್ಬೋದಾಗಿದೆ. ಯಾಕೆಂದ್ರೆ ಪೊಲೀಸ್ ಅವರ ನಿಷೇಧಾಜ್ಞೆಯನ್ನು ಮೀರಿ ಕೂಡ ಇಲ್ಲಿಗೆ ಬಸ್ಗೆ ಕಲ್ಲು ತೂರಾಟ ಮಾಡಲಾಗ್ತಾ ಇದೆ, ಮತ್ತೆ ಟೈರ್ಗೆ ಬೆಂಕಿ ಹಚ್ಚಿ ಇಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಮುಂದಾಗ್ಲಾ ಮುಂದಾಗಿದ್ದಾರೆ. ಸೊ ಇದೆಲ್ಲ ಇವಾಗ ಏನು ಬಂದ್ಗೆ ಕರೆ ಕೊಟ್ಟಿದೆ ಕರೆ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ಬಂದನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ಈ ರೀತಿ ಒಂದು ಮಾಡ್ತಾ ಇರೋಂಥದ್ದು. ಮತ್ತೆ ಅಂಗಡಿ ಮುಂಗಟ್ಟುಗಳು ಕೂಡ ಯಾವುದೇ ರೀತಿ ಓಪನ್ ಆಗಬಾರ್ದು ಅಂತ ಹೇಳಿ ಒಂದು ಒಂದು ಅವರು ತಾಕೀತನ್ನು ಮಾಡಿರೋಂಥದ್ದು. ಅದೇ ರೀತಿ ಅಂಗಡಿ ಮುಂಗಟ್ಟುಗಳ ಮಾಲೀಕರು ಮತ್ತೆ ಪೆಟ್ರೋಲ್ ಬಂಕ್ ಮಾಲೀಕರು ಕೂಡ ಇದಕ್ಕೆ ಹೆದರಿ, ಅಂದ್ರೆ ಏನು ಕಲ್ಲು ತೂರಾಟ ಆಗ್ಬೋದು ಅಂತ ಹೇಳಿ ಒಂದು ಯಾವುದೇ ರೀತಿ ಪ್ರಕ್ಷುಬ್ಧ ವಾತಾವರಣ ಸ್ಥಿತಿ ನಿರ್ಮಾಣ ಆದ್ರೆ ಎಲ್ಲಿ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅವರು ಕೂಡ ಇಲ್ಲಿ ಹೆದರಿ ಒಂದು ಓಪನ್ ಅಂಗಡಿಗಳನ್ನ ತೆರೆದಿರೋಂಥದ್ದನ್ನ ನಾವು ನೋಡ್ಬೋದಾಗಿದೆ. ಅದೇ ರೀತಿ ಏನು ಹತ್ತು ಗಂಟೆಗೆ ಇವತ್ತು ಕೇರಳ ಸಿಎಂ ಬರ್ತಾ ಇದ್ದಾರೆ. ಸೊ ಅವರು ರೈಲು ಮೂಲಕ ಬರ್ತಾ ಇರೋಂಥದ್ದು. ಸೊ ರೈಲ್ವೆ ಸ್ಟೇಷನ್ಗಳಲ್ಲೂ ಕೂಡ ಒಂದು ಪೊಲೀಸ್ ಬಿಗಿ ಭದ್ರತೆಯನ್ನು ಮಾಡಲಾಗಿದೆ. ಅಲ್ಲಿಂದ ಆ ಪೊಲೀಸ್ ಫೋರ್ಸ್ನಲ್ಲೇ ಅವ್ರನ್ನ ಕರ್ಕೊಂಡು ಬರಲಾಗುತ್ತೆ. ಪೊಲೀ ಪೊಲೀಸ್ ಫೋರ್ಸ್ನಲ್ಲಿ ಕರ್ಕೊಂಡು ಬಂದು ಅವರ ಕಾರಿಗೆ ಕಲ್ಲು ಹೊಡೆಯುವಂತ ಮುನ್ಸೂಚನೆ ಪೊಲೀಸ್ ಇಲಾಖೆಗೆ ಕಂಡು ಬಂದಿರೋದ್ರಿಂದ ಕಂಪ್ಲೀಟ್ ಅವರ ಕಾರಿಗೆ ಸಂಪೂರ್ಣವಾದ ಒಂದು ರಕ್ಷಣೆಯನ್ನು ಕೊಡಬೇಕು ಅಂತ ಹೇಳಿ ಪೊಲೀಸ್ ಇಲಾಖೆ ಎಲ್ಲ ರೀತಿ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿರೋಂಥದ್ದು. ಅದರ ಮಧ್ಯೆ ಅಲ್ಲಲ್ಲಲ್ಲಿ ಈ ರೀತಿ ಒಂದು ಅಹಿತಕರ ಘಟನೆಗಳು ಆಗ್ತಾ ಇರೋಂಥದ್ದು. ಅಮರ್ ಪ್ರಸಾದ್.
ಎಸ್.